ಏ ಬಾರ, ನಮ್ಮ ಅವ್ವಾಗ ನಾ ಎಲ್ಲಾ ಹೇಳತ್ತೀನಿ ಅಂತ ಎಲ್ಲ ಒಪ್ಪೋತಾಳಕಿನ ಹೇಳ್ರ.
ಬ್ಯಾಡ, ನೀವು ನೋಡಿದ್ರಿ ಎಷ್ಟು ಶ್ರೀಮಂತರದಿರಿ, ನಮ್ಗೆಲ್ಲ ದಕ್ಕಂಗಿಲ್ಲ, ಬ್ಯಾಡ.
ಈಗ ಸುಮ್ ಬರ್ತಿಲ್ಲ ಬಾ. ಅವ್ವ, ಇಲ್ಲಿ ಯಾರು ಬಂದಾರ ನೋಡು.
ಯಾರಿವ ನಮ್ಮ ಒಳಕ್ಕೆ ಏನ್ರ ಹೊಸ್ದಾಗಿ ಕೆಲ್ಸಕ್ ಬಂದ ನೀನ?
ಅಲ್ಲವ್ವ, ನಾ ಇಷ್ಟಪಟ್ಟಿದ್ ಹುಡುಗ.
ಅಂದ್ರ
ಅಂದ್ರ ನಾ ಮದ್ವೆ ಆಗ್ಬೇಕು ಅನ್ಕೊಂಡಿದ್ ಹುಡುಗ.
ನನ್ ಮಗಳು ರಾಣಿ ಹಂಗಿದ್ದಕ್ಕಿ ಆಕಿನ್ ತಲೆ ಕೆಡ್ಸಿ ಇಡೀ ಆಸ್ತಿನ ಹೊಡಿಬೇಕಂತ ಮಾಡಿ ಏನು? ಏ ಸರು, ನಮ್ಮ ಹೊಲ್ದಾಗ ಕೆಲಸ ಮಾಡೋರ್ಕಿಂತ ಕಣಿಟ್ ಅದ ನೀವ. ಇಂಥವ್ನ ನೀ ಮದುವೆ ಅಕ್ಕಿಯಾ?
ನಿನಗೆ ಹೇಳಿದ್ನಲ್ಲ, ಇಲ್ಲಿ ಬರಾಕ ಒಲ್ಲಂದಿದ್ದಾನ ಅಂತತ್ರ ಕೈ ಹಿಡಿ ಜಕ್ಕೊಂಬಂದಿ, ಇಲ್ಲಿ ನಾನು ಹಸೆ ಮಾಡಕ ಕರ್ಕೊಂಬಂದೇನ?
ರಾಜು, ನಮ್ಮ ಅವ್ವ ಬೈದ್ರ ಏನಾಯ್ತು? ನಾ ಇಷ್ಟಪಟ್ಟಿದ್ದು ಕರೈತಿ, ನೀ ಇಷ್ಟಪಟ್ಟಿದ್ದು ಕರೈತಿ, ಏನಾಗಲ್ಲ, ಸುಮ್ನಿಲ್ ನೀನು.
ಎತ್ತ ತಾಯಿ ಮುಂದ ಅದು ಈ ಸೌಕಾರ್ತಿ ಮುಂದ ಈ ಬಡಪಾಯಿನ ಇಷ್ಟ ಪಡ್ತೀನಿ ಅಂತ ಹೇಳಾಕತ್ತಿಲ್ಲ, ಎಷ್ಟು ಧೈರ್ಯ ಇರ್ಬೇಕು ನಿನಗ.
ಸೌಕರ್ತರ, ನನ್ನ ಸಂಬಂಧ ಅಕ್ಕಿ ಬೈಯಾಕ ಹೋಗ್ಬೇಡ್ರಿ. ಬ್ಯಾಡ ಬ್ಯಾಡ ಅಂದ್ರೆ ಇಬ್ಬರು ಮನಸ್ಸು ಕುಡ್ಯಾವ. ನಾ ಏನೋ ದೂರ ಹಾಕಿನ ಕರೆ, ಆದ್ರೆ ಅಕ್ಕಿ ದೂರ ಆಗಂಗಿಲ್ಲ.
ನನ್ನ ಮಗಳು ರಾಣಿ ಹಂಗಿದ್ದಕ್ಕಿ, ಅದಲ್ದ ನೀನು ದುಡ್ಕೊಂಡ್ ತಿನ್ನೋ ಬಡಪಾಯಿ. ಸಂಜೆನ ದುಡಿದ್ರ ಸಂಜೆಕ್ ನಿನಗ ಕೂಳು. ನಿನ್ನಂತವಂಗ ನನ್ನ ಮಗಳು ಕೊಡ್ಬೇಕೇನಾ?
ಅವ್ವ, ನೀ ಅವನ್ ಮೇಲೆ ಏನ್ರ ಕೈ ಮಾಡಿದ್ರ ನಾನ್ ನಿನ್ ಮಗಳು ಅನ್ನೋದು ಮರಿಬೇಕಾಗ್ತೈತಿ.
ಮಗಳನ್ನೋದು ಮರಿಬೇಕಾ? ಮಗಳ್ ಸತ್ರು ನನಗೇನ್ ಚಿಂತಿಲ್ಲ, ಆದ್ರ ಇಂಥವ್ನ ಕೊಟ್ ನಾ ಮದ್ವಿ ಮಾಡಂಗಿಲ್ಲ.
ಸರು, ನನ್ನ ಸಂಬಂಧ ನೀವ್ ಯಾಕೆ ಜಗಳಾಡ್ತೀರಿ? ಕೂಡಿ ಬಂದಾಗ ಮದುವೆ ಆಗೋಣ, ಆದ್ರೆ ಈಗ ಜಗಳಾಡೋದು ಬೇಡ.
ರಾಜು, ನೀನೊಂದಿನ ಮನ್ಸ್ ಕೊಟ್ಟಿನಿ, ನಾನ್ ನಿನ್ನೆ ಮದ್ವೆ ಆಗಕ್ಕೆ. ನಮ್ಮ ಅವ್ವನ್ ಮಾತಿಗಿ ಮಾತ್ ಬದ್ಲಾಸ್ತೇನು?
ಹಂಗಲ್ಲ, ಅದು ದೊಡ್ಡವ್ರ ಮುಂದ ಸಣ್ಣವರು ಸಣ್ಣಗೆ ಬದುಕ್ಬೇಕಾಕೈತಿ.
ಅಷ್ಟ್ ನೀ ತಿಳ್ಕೊಳವಿದ್ರ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು, ಇಲ್ಲಂದ್ರ ನಮ್ಮ ಕೆಲಸದವ್ರನ್ನ ಹೆಣ ಹೆಣ ಹೊರತಾರ.
ಈಗ ಹೋಗ್ಬೋದು, ಆದ್ರ ನನ್ ಮನ್ಸ್ನಾಗಿಂದ ಹೋದ್ರ ನಿನ್ ಹೆಸರ್ ಮೇಲೆ ಸಾಯ್ತೀನಿ.
ನನ್ ತಮ್ಮ ಕೊಟ್ಟು ಚಂದ ನೀನು ಮದ್ವಿ ಮಾಡ್ಬೇಕಂತಂದ್ರ ಹೊರಗೆ ಇಂಥದ್ದೆಲ್ಲ ನಡ್ಸಿಯಾ ಶಂಕ್ರು?
ನಿನಗೆ ಅವಾಗ ಬಡ್ಕೊಂಡೆ, ಹತ್ತನೇತ ಮುಗ್ಯಾನ ಆಕಿನ ಸಾಲಿ ಬಿಡಿಸಿ ಮನ್ಯಾಗ ಕುಂದ್ರಸ್ ಅಂತ ಹೇಳಿ. ಆದ್ರ ನೀ ಒಬ್ಬಾಕಿನ ಮಗಳದ ಅಂತ ಬಾಳ ಮುದ್ದು ಮಾಡಿ ಬೆಳೆಸಿದಿ. ಆದ್ರ ಆಕಿ ಕದ್ದು ಕಾಲೇಜ್ಗೆ ಹೋಗಿ ಪ್ರೀತಿ ಮಾಡೋದು ಕಲ್ತಾಳ.
ನನ್ನ ಮಗಳು ಇನ್ನೂ ಅಷ್ಟು ಮುಂದ್ ಹೊಡೆದಿಲ್ಲ, ಆಕಿನ್ ಪ್ರೀತಿ ಕೊಳ್ಬೇಕ, ಆಕಿ ನಿನ್ನ ಮಗಳ್ ನಿಂದಿರ್ಬೇಕ.
ನಿನ್ನ ಮಗಳು ನಿನ್ನ ಕೈ ಮೀರಿ ಹೊಕ್ಕಾಳಂತ ನೀ ನನಗಂಟ ಹಾಕಾಕತ್ತಿ. ಆದ್ರ ಆಕಿ ನಾಳೆ ಮದುವೆ ಆದ್ಮ್ಯಾಗ ಹಿಂಗ ಮಾಡಾಕತ್ಲಂದ್ರ ಯಾರ್ ಜವಾಬ್ದಾರಿ?
ನನ್ನ ಮಗಳ ಬಗ್ಗೆ ನೀ ವಿಚಾರ ಮಾಡಕ್ ಹೋಗ್ಬೇಡ. ಈ ಆಸ್ತಿ ನೋಡು, ಈ ಆಸ್ತಿ ಯಾರ ಕೈ ಪಾಲು ಆಗ್ಬಾರ್ದ.
ಹಂಗಾದ್ರ ಆಕಿದ್ ಮೊದಲು ಕಾಲೇಜ್ ಬಿಡಿಸ, ಕಾಲೇಜ್ ಬಿಡಿಸಿ ನನ್ನ ಜೊತೆ ಮದ್ವಿ ಮಾಡ. ಅದು ಮುಂದೆ ಬಂದಿದ್ದು ನಾ ನೋಡ್ಕೋತೀನಿ.
ಬ್ಯಾಡ, ಒಟ್ಟ ಸುದ್ದಿನೇ ಹತ್ತಕ್ ಹೋಗ್ಬೇಡ. ನಿಮ್ಮ ಅವ್ವ ಮೊದ್ಲ ಹೇಳ್ದಂಗ್ ಮಾಡ್ತಾಳೆ. ನನ್ ಜೀವಕ್ಕೆ ಏನ್ರ ಹೆಚ್ಚಕಮ್ಮ ಆದ್ರ ಯಾರ್ ಜವಾಬ್ದಾರಿ?
ಇದ್ರು ಕೂಡೇ ಇರೋನು, ಸತ್ರ ಇಬ್ರು ಕೂಡೆ ಸಾಯೋನು. ಹಂಗಂತ ನಮ್ಮ ಅವ್ವನ್ ಮಾತಿಗೆ ಅಂಜಾತಿ?
ಅಂಜಬೇಕಾಗತ್ತ, ಯಾಕಂದ್ರ ನಮ್ಮ ಮನ್ಯಾಗ ದುಡಿಯೋ ನಾ ಒಬ್ನ, ನನ್ ನಮ್ ಹಿಂದ್ ನಮ್ಮ ಮನ್ಯಾನವ್ರ ಅದಾರ. ಈ ಪ್ರೀತಿ ಪ್ರೇಮ ಎಲ್ಲ ಬೆನ್ನತ್ತಿ ಜೀವನ ಯಾಕೆ ಹಾಳು ಮಾಡ್ಕೊಳ್ಳಿ?
ನಿನ್ ನಂಬಿ ನಿಮ್ ಮನ್ಯಾಗ ಅದಾರ, ಆದ್ರ ನಿನ್ ನಂಬಿ ನಾ ಅದಿನ ಅನ್ನೋದ್ ಮರ್ತ್ ಬಿಟ್ಟೆನ?
ಹೋಯ್, ನೀನೆ ನಂಬಿ ನಾನು ಒಬ್ಬಿಲ್ಲ ಅದೀನಿ ಅನ್ನೋದು ಮರ್ತ ಬಿಟ್ಟೆನ?
ಈಕಿನ್ ಜೀವನದಾಗ ಇವ ಎಂದ ಬಂದನ್ಲ, ನಿನ್ನ ಅಲ್ಲ ನನ್ನ ಮರ್ತಾಳಕ್ಕಿ.
ಅಕ್ಕ, ಕಣ್ಣಾರೆ ಕಣ್ ಮೇಲೂ ವಿಕ್ಕಿನ ಇವನ್ನ ಮಾತಾಡ್ಸಕ್ ಬಿಟ್ಟಿಲ್ಲ, ಬುದ್ಧಿ ಐತಿಲ್ಲ?
ಹೇಳುವಷ್ಟ್ ಹೇಳಿನಿ, ಈಕಿ ನಿನ್ ನೇಂತಿ, ಇವನ್ ಏನ್ ಮಾಡ್ತೀಯೋ ನಿನ್ನೆ ಬಿಟ್ಟಿದ್ದ.
ಅವ್ವ ಮಾವ ಯಾರೇ ಎದುರಾದ್ರು ನನ್ನಿಂದ ಇವನ್ ದೂರ್ ಮಾಡಕ್ ಆಗಲ್ಲ.
ನನ್ ಬಿಟ್ರ ಆಕಿ ಸಾಯ್ತೀನಿ ಅಂತಾಳ. ನಮ್ ಇಬ್ರನ್ನ ಸಾಯಿ ಹೊಡ್ಯಾಕ್ ಹೋಗ್ಬೇಡ್ರಿ, ಒಂದ್ ಮಾಡ್ರಿ, ನಿಮ್ ಮುಂದ ಚಂದಾಗ ಬದುಕ್ತೇವಿ.
ಒಂದ್ ಮಾಡುದು ನಮ್ ಜೈಮಾನ್ದಾಗೆ ಇಲ್ಲ, ಇಬ್ರುನು ಕೊಂದ್ ಹೋಗಿದ್ರು ಹೋಗಿದ್ವೆ.
ಕೊಲ್ಲುದಾದ್ರೆ ಇಬ್ರನ್ನ ಕೂಡೆ ಕೊಲ್ರಿ, ಒಬ್ರನ್ನ ಕೊಲ್ಲಕ್ ಹೋಗ್ಬೇಡ್ರಿ. ಸಾಯಾಗ್ರಿ ಜೋಡಿಲೆ ಸಾಯ್ತೇವಿ.
ನನ್ನ ಜೊತೆ ಬಾಳೆ ಮಾಡಕಿನ ನಾ ಯಾಕೆ ಕೊಲ್ಲು? ಏಯ್ ಬಾರ ಈ ಕಡೆ
ಶಂಕರು, ಆಕಿನ್ ತಗೊಂಡ್ ನಡಿ.
ಬರ.
ಸೌಕರ್ತರ, ನಾ ಆಕಿನ್ ಬಾಳ್ ನಂಬಿನ್ರಿ, ಕೈ ಬಿಡಾಕ್ ಹೋಗ್ಬೇಡ್ರಿ.
ನನ್ನ ಮಗಳು ನನ್ನ ಮಾತ್ ಕೇಳಾರಂಗ್ ಮಾಡಿಟ್ಟಿ, ನಿನ್ನ ಸಾಯುತನ ಕಣ್ಣೀರ ಕೈ ತೊಳಸ್ತೀನಿ.
ನನ್ನ ಜೀವನ ಏನ್ ಮಾಡ್ತೀರ ಮಾಡ್ರಿ, ಆದ್ರ ಆಕಿನ್ ಕಣ್ಣಾಗ ಕಣ್ಣೀರ್ ಹಾಕ್ಸಕ್ ಹೋಗ್ಬೇಡ್ರಿ.
ನನ್ನ ಮಗಳನ್ನ ಹೆಂಗ್ ನೋಡ್ಕೋಬೇಕಂತೇಳಿ ನನಗ್ ಗೊತ್ತಾಯ್ತು.
ನಿಮ್ಮ ಅವ್ವ ಕೈ ಬಿಡು.
ಎಲ್ಲಾ ತಿಳಿದು ತಿಳಿದು ನಿನ್ನ ಮದುವೆ ಆಗಾಕ ನನಗೇನ್ ತಲಿ ಕೆಟ್ಟಿಲ್ಲ. ನಾ ನಿನ್ನ ಮದುವೆ ಆಗುದು ಇದೇನ್ ಕಾಣಕತ್ತೈತ್ಲ ಎಲ್ಲಾ ಆಸ್ತಿ ನನ್ನಂತೆ ಮಾಡ್ಕೊಳಕ. ಇದು ನಿನಗೂ ಗೊತ್ತಿಲ್ಲ, ನಿಮ್ಮ ಅವ್ವಾಗೂ ಗೊತ್ತಿಲ್ಲ.
ನೀ ನನ್ ಮದ್ವೆ ಆಗೋದು ನಮ್ಮ ಅವನ್ ಸಂಬಂಧ ಅಲ್ಲ, ಅಂದ್ರೆ ಈ ಆಸ್ತಿ ಸಲುವಾಗಿ.
ಅಲ್ಲ, ಹೌದು, ನೀ ಮತ್ತೊಬ್ಬನ ಹುಡುಗನ ಲವ್ ಮಾಡಾಕತ್ತಿ, ಅದನ್ನೆಲ್ಲಾ ನೋಡಿ ಮತ್ ನಾ ನಿನ್ನ ಮದುವೆ ಆಗ್ಬೇಕ? ನಿನ್ನ ಮದುವೆ ಹಾಕಿನಿ, ಇದೆಲ್ಲಾ ಆಸ್ತಿ ನನ್ನ ಹೆಸರಲ್ಲಿ ಮಾಡ್ಕೋತೀನಿ. ನನ್ನ ಹೆಸರಲ್ಲಿ ಮಾಡ್ಕೊಂಡ್ಮ್ಯಾಗ ನಿನ್ನ ನಿಮ್ಮ ಅವ್ವನ ಬೀದ್ಯಾಗ ಭಿಕ್ಷೆ ಬೇಡಾಕ್ ಬಿಡ್ತೀನಿ.
ಜೀವ ಹೋಗ್ಲಿ, ಈ ಆಸ್ತಿ ಎಲ್ಲ ನಿಂದಾಗಕ್ ಬಿಡಾಗಿಲ್ಲ.
ಹಂಗಂದ್ರ ಈ ಆಸ್ತಿ ಎಲ್ಲ ಆ ಬೀದಿ ಬಿಕಾರಿ ಹೆಸರಲ್ಲಿ ಮಾಡ್ಬೇಕಂತ ಮಾಡಿ ಏನ? ಹಂಗೇನಾದ್ರೂ ಆದ್ರ ಆ ಮಗನ ಕೊಂದ ಆಸ್ತಿ ಎಲ್ಲ ನನ್ನ ಹೆಸರಲ್ಲಿ ಮಾಡ್ಕೋತೀನಿ.
ನಾ ಕಂಡ ಕನಸ ಬ್ಯಾರೆ, ನನ್ನ ತಮ್ಮ ನೀಚ ಕಂಡ ಕನಸ ಬ್ಯಾರೆ. ನನ್ನ ಮಗಳ ಜೀವನ ನಾನ ನನ್ನ ಕೈಯಾರ ಹಾಳು ಮಾಡಾಕತ್ತೀನಿ. ಈ ನನ್ನ ನೀಚ ನನ್ನ ತಮ್ಮ ನನ್ನ ಮಗಳ ಮದ್ವಿ ಮಾಡ್ಕೊಟ್ನಿ ಅಂತಂದ್ರ ನನ್ನ ಮಗಳ ಬಾಳೆ ಏನ್ ಸುದ್ದಿರಂಗಿಲ್ಲ, ಸುದ್ದಿರಂಗಿಲ್ಲ. ಆ ರಾಜು ಬಡವಿದ್ರೊಳಕ ನನ್ ಮಗಳನ್ನಾರ ಚಂದ ನೋಡ್ಕೊಂತಾನ. ನನ್ ಮಗಳನ್ನ ಆ ರಾಜುವ ಕೊಟ್ಟು ಮದ್ವಿ ಮಾಡ್ಬಿಡ್ತೀನಿ.
ನೀ ಇಂಥವದಿ ಅಂತ ನಮ್ಮ ಅವ್ವ ಹೋಗಿ ಹೇಳ್ತೀನಿ.
ನಿಮ್ಮ ಅವ್ವಾಗ ಏನ್ರ ಹೇಳಿದ್ರ ನಿನ್ನ ಕುತ್ತಿಗೆ ಕೊಲ್ತೀನಿ.
ಒಡ ಹುಟ್ಟಿ ತಮ್ಮದಿ ಅಂತೇಳಿ ನಾ ನಿನ್ ನಂಬಿದ್ರ ಇಂಥ ಮೋಸ ಮೋಸ ಕರದೇನೋ?
ಅಕ್ಕ, ಆಕಿ ಇನ್ನೊಬ್ಬನ ಲವ್ ಮಾಡಾಕತ್ತಾಳ, ಇಕ್ಕಿನ ತಂದ ನನಗ್ ಗಂಟ್ ಹಾಕಾಕತ್ತೀರಿ. ಮತ್ತ ನೀವು ಮಾಡಿದ ಮೋಸ ಅಲ್ಲನ?
ನಾ ಮಾಡಿದ್ದು ಮೋಸನ? ಈಕೆ ನಿನ್ನ ಮದ್ವಿನೂ ಮಾಡ್ಕೊಡಂಗಿಲ್ಲ, ಈಕೆ ನಿನ್ ಹೆಂಡತಿನೂ ಆಗೋದಿಲ್ಲ. ಬಿಡು ಇನ್ ಗಾಡಿ.
ಇಷ್ಟು ದಿನ ಈ ಆಸ್ತಿ ಸಂಬಂಧ ನಾ ಇಲ್ಲೇ ಅದೀನಿ, ಈಗ ಯಾಕೆ ಹೋಗ್ಲಿ? ಹೋಗಂಗಿಲ್ಲ,
ಹೋಗಂಗಿಲ್ಲಲ್ಲ, ಹೋಗಿಸ್ತೀನಿ. ಸರು, ಪೊಲೀಸ್ರಿಗೆ ಫೋನ್ ಮಾಡ.
ಮತ್ತೊಮ್ಮೆ ನೋಡ್ಕೋತೀನಿ ನಿಮ್ಮನ್ನ.
ಬಿಡ ಬಿಡು. ಸರು, ನಿನ್ನಷ್ಟು ಬುದ್ಧಿ ನನಗಿಲ್ಲವಾ? ಇಲ್ಲಿ ಯಾರು ಕೆಟ್ಟವ್ರು ಯಾರು ಒಳ್ಳೆಯವರು ನನಗೆ ತಿಳಿದಿಲ್ಲ. ಆ ರಾಜನ್ ಕಲ್ಸ, ಆ ರಾಜನ್ ಜೋಡಿ ನಿನ್ನ ಮದ್ವೆ ಮಾಡ್ಕೊಡ್ತೀನಿ.
ಅದೇ ಹೇಳಿದ್ನಲ್ಲವ, ಬಡ್ರ ಮನಸ್ಸ ಬಂಗಾರದಂಗ ಇರ್ತೈತಂತ, ನೀ ಅರ್ಥನೇ ಮಾಡ್ಕೊಳ್ಲಿಲ್ಲ.
ಒಡ ಹುಟ್ಟಿ ತಮ್ಮ ಅಂತೇಳಿ ನಂಬಿ ಕುಂತಿದ್ನವ, ಈಗ ನೀ ನನಗೆ ಅರ್ಥ ಮಾಡ್ಸಿದಲ್ಲ. ಈಗ ಏನ್ ಮಾತಾಡಿದ್ರು ಬರಂಗಿಲ್ಲ. ಆ ರಾಜನ್ ಕರ್ಸು. ಇದೆಲ್ಲ ಆಸ್ತಿ ಕಂಡೋರ್ ಪಾಲಾಕೈತೆ ಅಂತೇಳಿ ನನ್ನ ಮಗಳನ್ನ ಬಾಳ್ ಜಾಗಿಲೇ ಬೆಳೆಸಿದ್ದೆ. ಆದ್ರೆ ನನ್ನ ತಮ್ಮ.
ಸೌಕರ್ತರ, ನನಗ ನಿಮ್ಮ ಆಸ್ತಿ ಹಣ ಅಂತಸ್ತಿದ್ ಯಾವ್ದು ಬೇಡ, ಸರುಣ್ ಒಬ್ಬೇಕಿನ ಕೊಡ್ರಿ, ಆಕಿನ ಕನ್ನ ಕಣ್ಣಿಟ್ಟು ಕಾಪಾಡ್ತೀನಿ.
ನನಗರ ಯಾರದರ ಇರೇಕಿ ಒಬ್ಬಕ್ ಮಗಳದಳ, ಈಕಿ ನಾನು ನಿನಗ ಮದ್ವೆ ಮಾಡ್ಕೊಡ್ತೀನಿ. ಈ ಆಸ್ತಿನೆಲ್ಲ ನೀನ ಜೋಪಾನ ಮಾಡಪ್ಪ.
ಆಯ್ತ್ರಿ ಸೌಕರ್ತರ, ಸಾಯಿತನ ನಿಮ್ಮ ಹೊಲ್ದಾಗ ದುಡ್ದು ನಿಮ್ಮ ಆಸ್ತಿನ ನಿಮ್ಮ ಮಗಳನ್ನ ಕನ್ನ ಕಣ್ಣಿಟ್ಟು ಕಾಪಾಡ್ತೀನಿ.
ಸರಿ, ನೀ ಇಷ್ಟಪಟ್ಟಿದ್ದು ರಾಜನ, ನಾ ಇಷ್ಟಪಟ್ಟು ನಿನ್ ಮದ್ವೆ ಮಾಡ್ಸಕತ್ತಿದ್ದು ನೀ ಇಷ್ಟಪಟ್ಟು ಹುಡುಗನ. ರಾಜು, ಈಕಿನ ಮಾತ್ರ ಕೈ ಬಿಡಾಕ್ ಹೋಗ್ಬೇಡಪ್ಪ. ನೂರಾರು ಕಾಲ ಸುಖವಾಗಿರು.